ನಿಜವಾದ ಹಿಂದೂಗಳು ನಾವು ಕಾಂಗ್ರೆಸ್ನವರು. ಈ ಬಿಜೆಪಿಯವರಿಗೆ ಸೋತು ಸುಣ್ಣಾಗಿ ಮನೇಲಿ ಕೂತಿದ್ದಾರೆ. ಪ್ರತಿಯೊಂದಕ್ಕೂ ಕೂಡ ಈಗ ಕೋರ್ಟಲ್ಲಿ ಇರ್ತಕ್ಕಂಥ ವಿಚಾರನ ರಾಮ್ ಭಕ್ತರಿಗೆ ತೊಂದರೆ ಕೊಟ್ಬಿಟ್ರು ಅಂತ ಹೇಳ್ತಾರೆ. ಅವ್ರದ್ದೇ ಸರ್ಕಾರ ಇತ್ತು, 4 ವರ್ಷ ಅವ್ರದ್ದೇ ಸರ್ಕಾರ ಇತ್ತು. ಆ ಕೇಸ್ ವಿತ್ಡ್ರಾ ಮಾಡ್ಬೋದಿತ್ತಲ್ಲ. ಹಿಂದೆ 2008ರಿಂದ 13ರವರೆಗೂ ಯಡಿಯೂರಪ್ಪನವರು, ಸದಾನಂದ ಗೌಡರು, ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಈ ಕೇಸ್ ವಾಪಸ್ ತಗೋಬೋದಿತ್ತಲ್ಲ. ಈಗ ಅಶೋಕ್ ಅವರು ಗೃಹ ಮಂತ್ರಿ ಆಗಿದ್ರು, ಯಾಕೆ ಈ ಕೇಸ್ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ಕಾರ್ಯಕರ್ತರನ್ನ ಉಪಯೋಗಿಸ್ಕೊಳ್ತಾರೆ, ಆಮೇಲೆ ಅವ್ರನ್ನ ಮರ್ತು ಬಿಡ್ತಾರೆ. ಅಶೋಕ್ ಅವರು ಗೃಹ ಮಂತ್ರಿ ಆಗಿದ್ರಲ್ಲ, ಆ ಕೇಸ್ ವಾಪಸ್ ತಗೋಬೋದಿತ್ತಲ್ಲ. ಬೊಮ್ಮಾಯಿ ಅವರು ಚೀಫ್ ಮಿನಿಸ್ಟರ್ ಆಗಿದ್ರಲ್ಲ, ಅವ್ರು ಯಾಕೆ ಕೇಸ್ ವಾಪಸ್ ತಗೊಳ್ಳಿಲ್ಲ ಕ್ಯಾಬಿನೆಟ್ ಅಲ್ಲಿ? ಅಮಾಯಕರು ಅಂತ ಹೇಳ್ತಾರಲ್ಲ, ವಾಪಸ್ ತಗೋಬೇಕಾಗಿತ್ತು. ಅವ್ರ ಕಾರ್ಯಕರ್ತರ ಬಗ್ಗೆ ಕಾಳಜಿ ಇಲ್ಲ, ಅದಕ್ಕೆ ಇವ್ರು ತಗೊಂಡಿಲ್ಲ. ಈಗ ಸುಮ್ಮನೆ ಕಾಂಗ್ರೆಸ್ನನ್ನ ದೂರ್ತಾರೆ.
ರಾಮ ಮಂದಿರ ವಿಚಾರಕ್ಕೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಜಟಾಪಟಿ ನಡೀತಾ ಇದೆ.
ನಿಜವಾದ ಹಿಂದೂಗಳು ನಾವು ಕಾಂಗ್ರೆಸ್ನವರು. ಬಿಜೆಪಿಯವರು ಚುನಾವಣೆಗೋಸ್ಕರ ಧರ್ಮವನ್ನು ಎಳೆದು ಎಳೆದು ಯಾವಾಗಲೂ ಕೂಡ ತರ್ತಾ ಇರ್ತಾರೆ. 30 ವರ್ಷಕ್ಕೆ ಮುಂಚೆ ಕೇಸು ಅಲ್ವಾ, ಆ ಕೇಸು ಕೋರ್ಟಲ್ಲಿತ್ತು. ನಾವು ಹೋಗಿ ಕೋರ್ಟ್ಗೆ ಹೇಳ್ಕೊಡೋಕ್ಕಾಗತ್ತಾ? ಕೋರ್ಟಲ್ಲಿ ಜಡ್ಜ್ ಏನು ಆದೇಶ ಕೊಟ್ಟಿರ್ತಾರೆ ಅದನ್ನು ಪೊಲೀಸರು ಪಾಲಿಸ್ತಾರೆ ಅಷ್ಟೇ. ಈ ಬಿಜೆಪಿಯವರಿಗೆ ಈಗ ಸೋತು ಸುಣ್ಣಾಗಿ ಮನೇಲಿ ಕೂತಿದ್ದಾರೆ. ಪ್ರತಿಯೊಂದಕ್ಕೂ ಕೂಡ ಈಗ ಕೋರ್ಟಲ್ಲಿರ್ತಕ್ಕಂಥ ವಿಚಾರನ ರಾಮ್ ಭಕ್ತರಿಗೆ ತೊಂದರೆ ಕೊಟ್ಬಿಟ್ರು ಅಂತ ಹೇಳ್ತಾರೆ. ಅವ್ರದ್ದೇ ಸರ್ಕಾರ ಇತ್ತು, 4 ವರ್ಷ ಅವ್ರದ್ದೇ ಸರ್ಕಾರ ಇತ್ತು. ಆ ಕೇಸ್ ವಿತ್ಡ್ರಾ ಮಾಡ್ಬೋದಿತ್ತಲ್ಲ. ಹಿಂದೆ 2008ರಿಂದ 13ರವರೆಗೂ ಯಡಿಯೂರಪ್ಪನವರು, ಸದಾನಂದ ಗೌಡರು, ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಈ ಕೇಸ್ ವಾಪಸ್ ತಗೋಬೋದಿತ್ತಲ್ಲ. 9 ವರ್ಷ ಅವ್ರದ್ದೇ ಅಧಿಕಾರ ಇತ್ತು, ಕೇಸ್ ವಾಪಸ್ ತಗೋಬೋದಿತ್ತು. ಕೋರ್ಟಲ್ಲಿ ಕೇಸ್ ಇದ್ದಾಗ ನಾವು ಪೊಲೀಸರು ಏನಾದರೂ ಇಂಟರ್ಫಿಯರ್ ಆಗುತ್ತಾ? 32 ವರ್ಷದ ಹಳೆ ಕೇಸ್ನ ಅದು ಕೋರ್ಟಲ್ಲಿ ಕೋರ್ಟ್ ಆದೇಶದ ಪ್ರಕಾರ ಮಾಡಿರ್ತಾರೆ ಅಷ್ಟೇ. ಆಮೇಲೆ ಬಿಜೆಪಿಯವರು ಪ್ರತಿಯೊಂದಕ್ಕೂ ಕೂಡ ರಾಮ್ ಭಕ್ತರು ರಾಮ್ ಭಕ್ತರು ಅಂತ ಹೇಳ್ತಾರೆ. ನಿಜವಾದ ರಾಮ್ ಭಕ್ತರು ನಾವು.
ಈಗ
ಅವರು ಚುನಾವಣೆಗೋಸ್ಕರ ರಾಮನ ಹೆಸರನ್ನು ಉಪಯೋಗಿಸ್ಕೊಳ್ತಾರೆ ಅಷ್ಟೇ. ನಕಲಿ ಜನ ಬಿಜೆಪಿಯವರು. ಮತ್ತೆ ಮೊನ್ನೆ ಪ್ರತಾಪ್ ಸಿಂಹ ಅವ್ರ ತಮ್ಮ ಮರ ಹೊಡೆದ್ಬಿಟ್ರು. ಆ ಭಾಗದಲ್ಲೆಲ್ಲ ಅವರ ಸ್ವಂತ ಜಾಗದಲ್ಲೂ ಮರ ಹೊಡಿಬೇಕಾಗಿದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತಗೋಬೇಕು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತಗೊಂಡಿಲ್ಲ, ಅದಕ್ಕೆ ಕೇಸ್ ಹಾಕಿದ್ದಾರೆ. ಅವ್ರ ತಮ್ಮನ್ನ ಅರೆಸ್ಟ್ ಮಾಡಿದ್ದಾರೆ. ಅದಕ್ಕೂ ಕೂಡ ಸಿದ್ದರಾಮಯ್ಯವರು ದೂರ್ತಾರೆ. ಅಂದರೆ ಇವರು ಬಿಜೆಪಿಯವರಿಗೆ ಒಂದು ಕಾನೂನು ದೇಶದಲ್ಲಿ, ಬೇರೆಯವರಿಗೆ ಒಂದು ಕಾನೂನಾ? ಈಗ ನಾವು ಕೂಡ ಮೇಕೆದಾಟು ವಿಚಾರ ಬಂತು, ಮತ್ತು ಬೇರೆ ಬೇರೆ ಪ್ರತಿಭಟನೆಗಳಲ್ಲಿ ನಮ್ಮನ್ನು ಕೂಡ ಅರೆಸ್ಟ್ ಮಾಡಿದ್ರು. ಸಿದ್ದರಾಮಯ್ಯವ್ರನ್ನ ಅರೆಸ್ಟ್ ಮಾಡಿದ್ರು, DK ಶಿವಕುಮಾರ್ನ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ನಮ್ಮ ಮೇಲೂ ಇದೆಯಲ್ಲ ಕೇಸುಗಳು. ನಾವು ರಾಮ್ ಭಕ್ತರು ಅಂತ ಹೇಳ್ಬಿಟ್ಟು ನಮ್ಮನ್ನು ಬಿಟ್ಬಿಡಿ ಅಂತ ನಾವು ಹೇಳೋಕ್ಕಾಗತ್ತಾ? ಕಾನೂನು ಎಲ್ಲರೂ ಒಂದೇ.
ಸರ್ಗೇನು ಆಂಜನೇಯ ಹೇಳಿರುವಂಥದ್ದು, ನಮ್ಮ ಸಿದ್ದರಾಮಯ್ಯ ರಾಮ ಇದ್ದಂಗೆ ಬಿಜೆಪಿ ಆರಾಮ ಆದ್ರೆ ನಮ್ಮ ಸಿದ್ದರಾಮಯ್ಯ ರಾಮ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀವಿ ಸರ್ ತಾವು?
ಈಗ ಆಂಜನೇಯನ್ಗೆ ಯಾರಪ್ಪ? ರಾಮ ತಾನೆ. ಯಾರ ಶಿಷ್ಯ ಆಂಜನೇಯ? ಶ್ರೀರಾಮನ್ ಶಿಷ್ಯ. ಆ ಥರ ಹೇಳಿದ್ದಾರೆ ಅಷ್ಟೇ ಅವರು.
ಸರ್, ಹಿಂದಿನಿಂದ ಆ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇರ್ತದ್ದು.
ಬಿಜೆಪಿ ಅವ್ರು ಮಾಡೋ ಕೆಲಸ ಇಲ್ವಲ್ಲ, ಏನು ಮಾಡೋ ಕೆಲಸ ಇದ್ದಾಗ ಈ ರೀತಿ ಮಾಡ್ತಾ ಇರ್ತಾರೆ ಅಷ್ಟೇ. ಆಮೇಲೆ ಅವ್ರಿಗೆ ಒಂದು ಕಾನೂನು, ಬೇರೆಯವ್ರಿಗೆ ಒಂದು ಕಾನೂನು. ಈ ದೇಶದಲ್ಲಿ ಬಿಜೆಪಿಯವರು ಒಂದೇ ಕಾನೂನು, ಕಾಂಗ್ರೆಸ್ನವ್ರಿಗೂ ಒಂದೇ ಕಾನೂನು. ಈಗ ನಮ್ಮ ಮೇಲೆ ನಿಮಗೆಲ್ಲ ಗೊತ್ತಲ್ಲಪ್ಪ, ಮಾಧ್ಯಮದವ್ರಿಗೆ, ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿರ್ಲಿಲ್ವಾ ಮೇಕೆದಾಟು ವಿಚಾರದಲ್ಲಿ? ಆಮೇಲೆ ಬೇರೆ ಬೇರೆ ವಿಚಾರಗಳಲ್ಲಿ ನಾವು ಪ್ರತಿಭಟನೆ ಮಾಡಿದಾಗ ನನ್ನನ್ನು, ಸಿದ್ದರಾಮಯ್ಯನವ್ರನ್ನ, DK Shivakumar, ಇನ್ನೂ ಅನೇಕ ಮುಖಂಡರನ್ನ, ನಮ್ಮ ಮೇಲೂ 7-8 ಕೇಸ್ ಇದೆ. ಇದೆಯಾ ಇಲ್ವಾ ನಮ್ಮ ಮೇಲೆ ಕೇಸುಗಳು? ಅದೇ ಥರ ಬಿಜೆಪಿಯವ್ರ ಮೇಲೆ ಆ 31 ವರ್ಷಕ್ಕೆ ಮುಂಚೆ ಇದ್ದಿದ್ದ ಕೇಸ್ನ ಇವರು 9 ವರ್ಷ 2 ಅವಧಿನಲ್ಲಿ ಅಧಿಕಾರದಲ್ಲಿದ್ದರು. ಆ ಕೇಸ್ ವಿತ್ಡ್ರಾ ಮಾಡ್ಕೋಬೋದಿತ್ತಲ್ಲ.
ಅಶೋಕ್ ಅವ್ರು ನನ್ನ ಬಂದ ಮಾಡಿ ನೋಡೋ ನಿಮ್ ತಾಕತ್ತಿದೆ ಅಂತ ಹೇಳಿದೆ ಸರ್ ನೀವು.
ಈಗ ಅಶೋಕ್ ಅವರು ಗೃಹ ಮಂತ್ರಿ ಆಗಿದ್ರು, ಯಾಕೆ ಈ ಕೇಸ್ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ಕಾರ್ಯಕರ್ತರನ್ನ ಉಪಯೋಗಿಸ್ಕೊಳ್ತಾರೆ, ಆಮೇಲೆ ಅವ್ರನ್ನ ಮರ್ತು ಬಿಡ್ತಾರೆ. ಅಶೋಕ್ ಅವರು ಗೃಹ ಮಂತ್ರಿ ಆಗಿದ್ರಲ್ಲ, ಆ ಕೇಸ್ ವಾಪಸ್ ತಗೋಬೋದಿತ್ತಲ್ಲ. ಬೊಮ್ಮಾಯಿ ಅವರು ಚೀಫ್ ಮಿನಿಸ್ಟರ್ ಆಗಿದ್ರಲ್ಲ, ಅವ್ರು ಯಾಕೆ ಕೇಸ್ ವಾಪಸ್ ತಗೊಳ್ಳಿಲ್ಲ ಕ್ಯಾಬಿನೆಟ್ ಅಲ್ಲಿ? ಅಮಾಯಕರು ಅಂತ ಹೇಳ್ತಾರಲ್ಲ, ವಾಪಸ್ ತಗೋಬೇಕಾಗಿತ್ತು. ಅವ್ರ ಕಾರ್ಯಕರ್ತರ ಬಗ್ಗೆ ಕಾಳಜಿ ಇಲ್ಲ, ಅದಕ್ಕೆ ಇವ್ರು ತಗೊಂಡಿಲ್ಲ. ಈಗ ಸುಮ್ಮನೆ ಕಾಂಗ್ರೆಸ್ನನ್ನ ದೂರ್ತಾರೆ.